ಸುಮ್ಮನೆ ಲೀಡರ್ಗಳಿಂದ ಹೋಗಿ ಲೈಫ್ ಹಾಳು ಮಾಡ್ಕೋಬೇಡಿ. ಎಲೆಕ್ಷನ್ ಬಂದಾಗ ಒಂದ್ ಎರಡು ದಿನ ಹೋಗಿ ನಿಮ್ಗೆ ಇಷ್ಟ ಆಗಿರೋ ಓಟ್ ಹಾಕಿ ನೆಮ್ಮದಿಯಾಗಿ ಕೆಲ್ಸಕ್ಕೆ ಹೋಗಿ. ಸುಮ್ನೆ ಅವರಿಂದ ಇವರಿಂದ ಹೋಗಿ ಜೀವನ ವೇಸ್ಟ್ ಮಾಡ್ಕೋಬೇಡಿ. ಸ್ಟೇಷನ್ಗಳ ಸುತ್ತ ಅಲಿಬೇಡಿ. ನಮ್ಮೂರವ್ರಿಗೆ ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, ಲೈಫಲ್ಲಿ ಯಾರಿಂದನೂ ಹೋಗ್ಬೇಡಿ. ರೇ మాకు మా పెండ్లాం బిడ్డలరా ముఖ్యమో, మీరెల్రా జీవితాలు పాడు చేసుకుంటారు, మీరెల్రా పాడు చేసుకుంటారు. ನೀವು ಊರಿನ ಹುಡುಗನಾಗಿ
ಸರ್ ವಾಲ್ ನೋಡಿ ಸರ್, ಒಂದು ಸರ್ ಸರ್ ಹಿಂದೆ ವಾಲ್ ನೋಡಿ ಸರ್, ಏನು ಮಾಡ್ತಾ ಇದ್ದಾರೆ?
ನೋಡಿ, ನಿಮ್ ಜೀವನ, ನಿಮ್ಮ ಅಪ್ಪ ಅಮ್ಮ, ನಿಮ್ಮ ಸಂಪಾದನೆ, ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಇಷ್ಟ್ರ ಬಗ್ಗೆ ಮಾತ್ರ ಯೋಚನೆ ಮಾಡಿ. ಲೈಫಲ್ಲಿ ಯಾರಿಂದನೂ ಹೋಗ್ಬೇಡಿ. ನಿಮ್ಮ ಅಣ್ಣಗೆ ಹೇಳ್ತಾ, ನನ್ನಿಂದನೂ ಬರಬೇಡಿ, ಯಾರಿಂದನೂ ಹೋಗ್ಬೇಡಿ. ರೇ మాకు మా పెండ్లాం బిడ్డలరా ముఖ్యమో, మీరెల్రా జీవితాలు పాడు చేసుకుంటారు, మీరెల్రా పాడు చేసుకుంటారు. ನಾವಿದೀವಲ್ಲ ರಾಜಕಾರಣಿಗಳು, ನಾನ್ ಹೇಳ್ತಾ ಇದ್ದೀನಿ, ಏ ನಮ್ಮಷ್ಟು ಸ್ವಾರ್ಥಿಗಳು ಇನ್ನೊಬ್ರು ಇಲ್ವೋ ನಾವ್. ಆದ್ರೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಸುಮ್ಮನೆ ಲೀಡರ್ಗಳಿಂದ ಹೋಗಿ ಲೈಫ್ ಹಾಳು ಮಾಡ್ಕೋಬೇಡಿ. ಎಲೆಕ್ಷನ್ ಬಂದಾಗ ಒಂದ್ ಎರಡು ದಿನ ಹೋಗಿ ನಿಮ್ಗೆ ಇಷ್ಟ ಆಗಿರೋ ಓಟ್ ಹಾಕಿ ನೆಮ್ಮದಿಯಾಗಿ ಕೆಲ್ಸಕ್ಕೆ ಹೋಗಿ. ಸುಮ್ನೆ ಅವರಿಂದ ಇವರಿಂದ ಹೋಗಿ ಜೀವನ ವೇಸ್ಟ್ ಮಾಡ್ಕೋಬೇಡಿ. ಸ್ಟೇಷನ್ಗಳ ಸುತ್ತ ಅಲಿಬೇಡಿ. ನಮ್ಮೂರವ್ರಿಗೆ ನಾನು ರಿಕ್ವೆಸ್ಟ್ ಮಾಡೋದು ಇಷ್ಟೇ, గ్యాప్ పెట్టుಕೊಂಡ್ರ ఎవరికన్నా కడుపు నిండితేనే ఇంకొకటి పెట్టేది. ఈ తల్లా పెట్టుಕೊಂಡ ఊరికే పోయి జైకార లేదండ చిన్నోడికంత నాకీ సేరి దీనికే కూస్తాను నేనేమరా చేసేది. బుద్ధి మాటలు చెప్పాలప్ప, మాకెవరు చెప్పలేదురా మా బాధలు మాకే. ನಾನೆಲ್ರಿಗೂ ನಮ್ಮ ಈ ಊರಿನ ಹಿರಿಯರು, ನಮ್ಮ ಕೇಶವರೆಡ್ಡಿ ಅಣ್ಣವರು, ಚಂದ್ರಣ್ಣವರು, ಭೂಪಾಲ್ ರೆಡ್ಡಿ ಅಣ್ಣವರು, ನರಸಿಂಹಯ್ಯನವರು, ಗೋವಿಂದ ಸ್ವಾಮಣ್ಣವರು, ಹೂವಿನಾರ್ನಹಳ್ಳಿ ನರಸಿಂಹರಾಜಣ್ಣ, ನಮ್ಮ ಬುಡಮಪ್ಪನವರು, ರಾಮಪ್ಪನವರು, ನಂಜುಂಡಪ್ಪಣ್ಣ, ಉಡುಪಿ ಮುನಿಯಪ್ಪಣ್ಣ, ಡಿ we are Ramakrishna ಅವರು, ಆಲ್ಕೊಂಡ್ರೆ ಅಪ್ಪಣ್ಣವರು, ವೇದಿಕೆಯಲ್ಲಿರೋ ಎಲ್ಲ ಹಿರಿಯರು, ದಯವಿಟ್ಟು ತಪ್ಪಾಗಿ ತಿಳಿಬೇಡಿ. ಕೋಡ್ ಆಫ್ ಕಂಡಕ್ಟ್ ಇರೋದ್ರಿಂದ ಹತ್ತು ಗಂಟೆವರೆಗೂ ನನಗೆ ಟೈಮ್ ಕೊಟ್ಟಿರೋದು. ಈಗ ಎಲೆಕ್ಷನ್ ನಡೀತಾ ಇರೋದ್ರಿಂದ ಹತ್ತು ಗಂಟೆ ಒಳಗಡೆ ನಾನು ಭಾಷಣ ಮುಗಿಸ್ಬೇಕಾಗಿರೋದ್ರಿಂದ ನಾನು ಎಲ್ರಿಗೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಈ ಊರಿನ ಎಲ್ಲ ಹುಡುಗರು ಚೆನ್ನಾಗಿ ಓದ್ಕೊಳ್ಳಿ, ಕೆಲ್ಸಕ್ಕೆ ಹೋಗಿ, ಯಾರ ಬಗ್ಗೆನೂ ಯೋಚನೆ ಮಾಡಬೇಡಿ. ಸ್ವಾರ್ಥಿಗಳಾಗಿ ನಿನಗೆ ಕಷ್ಟ ಬಂದ್ರೆ ನಿಮ್ಮ ಅಪ್ಪ ಅಮ್ಮ ಬಿಟ್ಟು ನಿನ್ಗೆ ಯಾವನೂ ಆಗಲ್ಲ, ನಿನ್ಗೆ ಯಾರು ಆಗಲ್ಲ. ಚೆನ್ನಾಗಿ ಓದ್ಕೊಂಡು ಒಂದೊಳ್ಳೆ ಕೆಲ್ಸಕ್ಕೆ ಹೋಗ್ಬೇಕು. లేదు ಒಂದೊಂದ್ಸಲ ಅನ್ಸುತ್ತೆ ನಮ್ಮ ಭಾಗದ್ರೆ ಏನೋ ಅನ್ಸೋದನ್ನ ಏಮನ ಅಂತಂತ ಅನ್ಕೋದಂಡ. ನಾನು ಹೇಳೋದಿಷ್ಟೇ, ನಮ್ಮ ತಂದೆ ತಾಯಿಗೆ ನಾನು ಧನ್ಯವಾದ ಅರ್ಪಿಸಕ್ಕೆ ಇಷ್ಟಪಡ್ತೀನಿ.